ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದ್ದಾವೆ, ಅವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ. ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ಒನ್ ಟ್ವೆಂಟಿ ಏಟ್ ಪಾಯಿಂಟ್ಸ್ ಅಥವಾ zero point two nine percent down performance ನೋಡಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಅನಂತರ ಸ್ವಲ್ಪ ಮೇಲೆ ಹೋಗಿ ಮತ್ತೆ ಕೆಳಗಡೆ ಬಂದು overall one twenty eight points down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Nearly one percent positive performance Nasdaq ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಡೌ ಜೋನ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ನಾಸ್ಡಾಕ್ ಅಲ್ಲಿ nearly one percent positive performance ನೋಡಲಿಕ್ಕೆ ಸಿಕ್ಕಿದೆ. ಇನ್ನು ನಮ್ಮ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ I C I C I bank ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಇನ್ಫೋಸಿಸ್ ಅಲ್ಲಿ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. H D F C bank ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ವಿಪ್ರೋ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. Doctor Reddy's one point one three percent positive ಇದೆ. ಮಿಕ್ಸ್ಡ್ ರಿಯಾಕ್ಷನ್ ಇದೆ. I T sector ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ ನಿನ್ನೆ. ಇನ್ನು F I S D S activities ಕಡೆ ಬಂದ್ರೆ ನಿನ್ನೆ ಎಫ್ ಐ ಎಸ್ ನೋಡಬಹುದು ಇನ್ನೂರ ಮೂವತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಮೂರ್ ಸಾವಿರದ ಐನೂರ ಎಂಬತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಖಂಡಿತ ಈ ನಂಬರ್ಸ್ ಅನ್ನು ನೋಡಿದ್ರೆ ಎಫ್ ಐ ಎಸ್ ಸೆಲ್ ಮಾಡುವಂತ ಪೇಸ್ ಕಡಿಮೆ ಆಗಿದೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ರೆಸ್ಪಾನ್ಸ್ ಅಂತ. ನಿನ್ನೆ ಅಂತೂ ಅಷ್ಟು ದೊಡ್ಡ ಪ್ರಮಾಣದ ಸೇಲ್ ಏನ್ ಮಾಡಿಲ್ಲ. ನೋಡೋಣ ಏನಾದ್ರೂ ಕಮ್ ಬ್ಯಾಕ್ ಮಾಡ್ತಾರಾ ಡಿಸೆಂಬರ್ ಅಲ್ಲಿ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಇವತ್ತು I T C ಸುದ್ದಿಲಿರುತ್ತೆ. I T C ಅಷ್ಟೇ ಅಲ್ಲ, ಗಾಡ್ಫ್ರೆ ಫಿಲಿಪ್ಸ್ ಹಾಗೂ ಇನ್ನಿತರೆ ಟೊಬ್ಯಾಕೋ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್, ಟೊಬ್ಯಾಕೋ ಜೊತೆಗೆ ಆಲ್ಕೋಹಾಲ್ ಕಂಪನೀಸ್ ಅಥವಾ ಲಿಕ್ಕರ್ ಸ್ಟಾಕ್ಸ್ ಇವುಗಳು ಕೂಡ ಸುದ್ದಿಯಲ್ಲಿರ್ತವೆ. ಸುಮಾರು ಲಿಕ್ಕರ್ ಸ್ಟಾಕ್ಸ್ ಇದಾವೆ ನೋಡಬಹುದು. Association of Alcohol, G M Breweries, Global Spirits, Piccadilly, Radico Khaitan, Som Distilleries, Tilak Nagar Industries, United Breweries, United Spirits, ಈ ಎಲ್ಲ ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿರ್ತವೆ. ಎಸ್ಪೆಷಲಿ ಆಲ್ಕೋಹಾಲ್ ಹಾಗೂ ಟೊಬ್ಯಾಕೋ. ಯಾಕೆಂತಂದ್ರೆ ಒಂದು ರಿಪೋರ್ಟ್ಸ್ ಮೂಲಕ ನ್ಯೂಸ್ ಬಂದಿದೆ, ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಇವುಗಳ ಮೇಲಿನ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಬಹುದು ಅಂತ, up to thirty five percent ವರೆಗೂ ಹೈಕ್ ಮಾಡಬಹುದು ಅನ್ನೋ ಸುದ್ದಿ ಬಂದಿದೆ. ಈ ಕಾರಣಕ್ಕಾಗಿ ಸ್ಟಾಕ್ ಗಳ ಸುದ್ದಿ ಇರುತ್ತೆ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಯಾಕಂದ್ರೆ ಜಿ ಎಸ್ ಟಿ ಮೀಟ್ ಇರೋದು ಇಪ್ಪತ್ತೊಂದು ಇಪ್ಪತ್ತೆರಡು ಅಂದ್ಕೊಳ್ತೀನಿ, ಎಕ್ಸಾಕ್ಟ್ಲಿ ಡೇಟ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಚೇಂಜ್ ಮಾಡಬಹುದು, ಟ್ಯಾಕ್ಸ್ ಜಾಸ್ತಿ ಮಾಡಬಹುದು ಅನ್ನೋಂತ ನ್ಯೂಸ್ ಬಂದಿದೆ. ಬಟ್ ಗೊತ್ತಿಲ್ಲ ಆಗುತ್ತೆ ಆಗಲ್ಲ ಅನ್ನೋದು ನಮ್ಗೆ ಅವತ್ತು ಕನ್ಫರ್ಮ್ ಆಗುತ್ತೆ. ಬಟ್ ಯೂಶುವಲಿ ನ್ಯೂಸ್ಗೆ ರಿಯಾಕ್ಷನ್ ಬಂದ್ಬಿಡುತ್ತೆ ಕೆಲವು ಸಲ. ಹಾಗಾಗಿ ಸ್ಟಾಕ್ ಗಳನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಯೂಶುವಲಿ ಆಲ್ಕೋಹಾಲ್ ಕಂಪನೀಸು ಹಾಗೂ ಟೊಬ್ಯಾಕೋ ಕಂಪನೀಸು ಪ್ರತಿ ಬಜೆಟ್ ಟೈಮಲ್ಲೂ ಕೂಡ ಸುದ್ದಿ ಇರುತ್ತವೆ. ಹಾಗೆ ಜಿ ಎಸ್ ಟಿ ಮೀಟಿಂಗ್ ಅಲ್ಲಿ ಅನೌನ್ಸ್ ಆಗದೆ ಬಜೆಟ್ ಅಲ್ಲಿ ಅನೌನ್ಸ್ ಆಗ್ಬೋದು. ಯಾಕಂದ್ರೆ ಇವು ಕೆಲವೊಂದು ಜಿ ಎಸ್ ಟಿ ನಲ್ಲಿ ಇಲ್ಲ, ಹಾಗಾಗಿ ಬಜೆಟ್ ಅಲ್ಲಿ ಕೂಡ ಅನೌನ್ಸ್ ಆಗ್ಬೋದು. ಪ್ರತಿ ಬಜೆಟ್ ಬಂದಾಗ್ಲೂ ಕೂಡ ಮುನ್ನೆಲೆಗೆ ಬರ್ತವೆ. ಇವುಗಳ ಬಗ್ಗೆ ಏನು ಬಜೆಟ್ ಅಲ್ಲಿ ಡಿಸ್ಕಷನ್ ಆಗ್ಲಿಲ್ವಾ ಅವುಗಳಿಗೆ ಪಾಸಿಟಿವ್ ನ್ಯೂಸ್, ಡಿಸ್ಕಷನ್ ಆಯ್ತಾ ಜಾಸ್ತಿ ಮಾಡಿದ್ರ ನೆಗೆಟಿವ್ ನ್ಯೂಸ್. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ನಾವು ಸಾಕಷ್ಟು ಸಲ ನೋಡಿದ್ವಿ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಇವತ್ತು ಈ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಟೊರೆಂಟ್ ಪವರ್ ಸುದ್ದಿಯಲ್ಲಿರುತ್ತೆ. ಕಾರಣ company Q I P announce ಮಾಡಿದೆ. ಫ್ಲೋರ್ ಪ್ರೈಸ್ ನೋಡಬಹುದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಫಿಕ್ಸ್ ಮಾಡಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಸ್ಟಡಿ ಮಾಡಬಹುದು.
ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಕಂಪನಿಗೆ ಸಿಕ್ಕಿದೆ, ಈಗಾಗಲೇ ಸಿಗ್ತಾ ಇದೆ. ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಬಹುದು ನ್ಯೂಸ್ ನ ಸಂಬಂಧಪಟ್ಟಂತೆ. ನಂತರ ಪ್ರೋಟೀನ್ ಇಗೌ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿ ಇರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, ನೂರ ಅರವತ್ತೊಂದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಕಾರಣದಿಂದ ಪ್ರೋಟೀನ್ ಈಗೌ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ನಂತರ ಬಜಾಜ್ ಫಿನ್ ಸರ್ವ್ ಸುದ್ದಿಯಲ್ಲಿರುತ್ತೆ. ನಿನ್ನೆ ನಾವು ಬಜಾಜ್ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಆರ್ ಬಿ ಎಲ್ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಕೋ ಬ್ರಾಂಡೆಡ್ ಕ್ರೆಡಿಟ್ ಕಾರ್ಡ್ ಗಳನ್ನ ಇಶ್ಯೂ ಮಾಡೋದನ್ನ ಸ್ಟಾಪ್ ಮಾಡಿದ್ರು. ಈಗ ಬಜಾಜ್ ಫಿನ್ಸರ್ವ್ ಕೂಡ ಅದೇ ರೀತಿಯ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಈ company D B S bank ಜೊತೆ ಕೊಲಾಬರೇಷನ್ ಹೊಂದಿತ್ತು ಕೋ ಬ್ರಾಂಡೆಡ್ ಕ್ರೆಡಿಟ್ ಕಾರ್ಡ್ ಗಳನ್ನ ಇಶ್ಯೂ ಮಾಡಲಿಕ್ಕೆ. ಈಗ ಅದನ್ನ ಸ್ಟಾಪ್ ಮಾಡಿದೆ. ಈ ಕಾರಣದಿಂದ ಬಜಾಜ್ ಫಿನ್ಸರ್ವ್ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು ಒನ್ is to two ರೇಷಿಯೋದಲ್ಲಿ. ಈಗ ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಡಿಸೆಂಬರ್ ಇಪ್ಪತ್ತೇಳು ರೆಕಾರ್ಡ್ ಡೇಟ್ ಆಗಿರುತ್ತೆ. ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳು ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳಕ್ಕಿಂತ ಒಂದು ದಿನ ಮುಂಚೆ ಡಿಸೆಂಬರ್ ಇಪ್ಪತ್ತಾರು ಮಾರ್ಕೆಟ್ ಓಪನ್ ಇದ್ರೆ ಅದು ಎಕ್ಸ್ ಡೇಟ್ ಆಗುತ್ತೆ. ಎಕ್ಸ್ ಡೇಟ್ಗೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಒಂದು ಶೇರು ಎರಡು ಶೇರ್ಗಳಾಗುತ್ತೆ. ಡಿಸೆಂಬರ್ ಇಪ್ಪತ್ತೇಳು ರೆಕಾರ್ಡ್ ಡೇಟ್ ಆಗಿರುತ್ತೆ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವರ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಡಬಲ್ ಆಗುತ್ತೆ. ಈ ನ್ಯೂಸ್ ಬಂದಿದೆ, ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಪ್ರೈಕಾಲ್ ಲಿಮಿಟೆಡ್ ಸುದ್ದಿಲಿರುತ್ತೆ. ನಿನ್ನೆ two point four percent positive performance ಈ ಕಂಪನಿಯಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ಪ್ರೈಕಾಲ್ ಜೊತೆ ಟಿವಿಎಸ್ ಮೋಟಾರ್ಸ್ ಕಂಪನಿ ಸುದ್ದಿಯಲ್ಲಿರುತ್ತೆ. ಕಾರಣ ಟಿವಿಎಸ್ ಮೋಟಾರ್ ಕಂಪನಿಯ ಒಂದು ಸಬ್ಸಿಡಿಯರಿಯ ಪ್ಲಾಸ್ಟಿಕ್ ಬಿಸ್ನೆಸ್ ಅನ್ನ ಪ್ರೈಕಾಲ್ ಅಕ್ವೈರ್ ಮಾಡ್ಕೊಳ್ತಾ ಇದೆ. ಸುಮಾರು ಇನ್ನೂರ ಹದಿನೈದು ಕೋಟಿ ಡೀಲ್ ಇದು. ಪ್ಲಾಸ್ಟಿಕ್ ಬಿಸ್ನೆಸ್ ಅನ್ನ ಪ್ರೈಕಾಲ್ ಅಕ್ವೈರ್ ಮಾಡ್ಕೊಳ್ತಾ ಇದೆ. ಈ ಕಾರಣದಿಂದ ಪ್ರೈಕಾಲ್ ಹಾಗೂ ಟಿವಿಎಸ್ ಮೋಟಾರ್ಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿಯರ್ಲಿ ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ನೋಡಬಹುದು. ಸುಂದರಂ ಆಟೋ ಕಾಂಪೊನೆಂಟ್ಸ್ ಇದು ಟಿವಿಎಸ್ ಮೋಟಾರ್ಸ್ ನ ಒಂದು ಸಬ್ಸಿಡಿಯರಿ. ಹಾಗೆ ಈ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿವರೆಗೂ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು, but small cap company risk ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಗೋದಾವರಿ ಬಯೋ ರಿಫೈನರಿ ಸುದ್ದಿ ಇರುತ್ತೆ. ಮೊನ್ನೆ ತಾನೇ I P O ಮೂಲಕ ಲಿಸ್ಟ್ ಆದಂತಹ ಕಂಪನಿ. ಕಂಪನಿಗೆ ಒಂದು ಲೈಸೆನ್ಸ್ ಸಿಕ್ಕಿದೆ ಬಯೋ ಬ್ಯೂಟನಾಲ್ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ. ಇದನ್ನ ಆಲ್ಕೋಹಾಲ್ ಅಲ್ಲಿ ಬಳಸುವಂತದ್ದು ಅಂತ ಇದೆ. ಸುಮಾರು fifteen thousand ton per year manufacture ಮಾಡುವಂತ ಕೆಪಾಸಿಟಿ ಇರುವಂತದ್ದು. ಇದಕ್ಕೆ ಲೈಸೆನ್ಸ್ ಸಿಕ್ಕಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತದ್ದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇಲ್ಲಿವರೆಗೂ. ನಂತರ ಇಂಡೋಕೋ ರೆಮಿಡೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಯು ಕೆ ನ ಕ್ಲಾರಿಟಿ ಫಾರ್ಮಾ ಜೊತೆ ಒಪ್ಪಂದ ಮಾಡ್ಕೊಂಡಿದೆ. ಯು ಕೆ ನಲ್ಲಿ ಸುಮಾರು ಇಪ್ಪತ್ತು ಪ್ರಾಡಕ್ಟ್ಸ್ ಅನ್ನ ಲಾಂಚ್ ಮಾಡ್ಲಿಕ್ಕೆ. ಕಂಪನಿಯ ಪ್ರಾಡಕ್ಟ್ಸ್ ಕ್ಲಾರಿಟಿ ಫಾರ್ಮಾ ಮೂಲಕ ಇಪ್ಪತ್ತು ಪ್ರಾಡಕ್ಟ್ಸ್ ಯು ಕೆ ನಲ್ಲಿ ಲಾಂಚ್ ಆಗ್ತವೆ ನೆಕ್ಸ್ಟ್ ಏಯ್ಟೀನ್ ಮಂತ್ಸ್ ಅಲ್ಲಿ, ಅಂದ್ರೆ ಒಂದೂವರೆ ವರ್ಷ. ಈ ಕಾರಣದಿಂದ ಎಂಡೋಕೋ ರೆಮಿಡೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿದೆ ಕಂಪನಿ ಇಲ್ಲಿವರೆಗೂ. ನಂತರ ಎಚ್ ಸಿ ಎಲ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಈ ಹಿಂದೆ ಕೆಲವೊಂದು ಅಸೆಟ್ ಅಕ್ವಿಸಿಷನ್ ಅನೌನ್ಸ್ ಮಾಡಿತ್ತು, ಅದನ್ನ ಕಂಪ್ಲೀಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಎಚ್ ಪಿ ಇಂದ ಕೆಲವೊಂದು ಅಸೆಟ್ಸ್ ಅನ್ನ, ಕಮ್ಯುನಿಕೇಶನ್ ರಿಲೇಟೆಡ್ ಅಸೆಟ್ಸ್ ಅನ್ನ ಅಕ್ವೈರ್ ಮಾಡಿದೆ. ಈ ಕಾರಣದಿಂದ ಎಚ್ ಸಿ ಎಲ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ನ್ಯೂಸ್ಗೆ ಅಂತ.
ನಂತರ ಸೋಲಾರ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಖಂಡಿತ ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಸೋಲಾರ್ ಇಂಡಸ್ಟ್ರೀಸ್ಗೆ ಬಂದಿರೋದು. ಯಾಕಂದ್ರೆ ಒಂದು ಆರ್ಡರ್ ಸಿಕ್ಕಿದೆ ಕಂಪನಿಗೆ, ಎರಡ್ ಸಾವಿರದ ಮೂವತ್ತೊಂಬತ್ತು ಕೋಟಿ ಆರ್ಡರ್. ಬಟ್ ಅದು ಎಕ್ಸ್ಪೋರ್ಟ್ ಆರ್ಡರ್, ಅದು ಡಿಫೆನ್ಸ್ ಪ್ರಾಡಕ್ಟ್ಸ್ಗೆ. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಡಿಫೆನ್ಸ್ ಇಂಡಸ್ಟ್ರೀಸ್ಗೂ ಕೂಡ, ಹಾಗೆ at the same time solar ಇಂಡಸ್ಟ್ರೀಸ್ಗೂ ಕೂಡ. ಯಾಕೆಂತಂದ್ರೆ ಡಿಫೆನ್ಸ್ ಪ್ರಾಡಕ್ಟ್ ಸಾಧ್ಯವಾದಷ್ಟು ಎಕ್ಸ್ಪೋರ್ಟ್ ಮಾಡಬೇಕು, ನಮ್ಮ ಎಕ್ಸ್ಪೋರ್ಟ್ಸ್ ಅನ್ನು ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋದು ಸರ್ಕಾರದ ಟಾರ್ಗೆಟ್ ಕೂಡ. ಆ ನಿಟ್ಟಿನಲ್ಲಿ ಕಂಪನಿ ಕೂಡ ಕೆಲವೊಂದು ಆರ್ಡರ್ಸ್ ಅನ್ನ ಪಡ್ಕೊಳ್ತಾ ಇದೆ. ಎರಡ್ ಸಾವಿರದ ಮೂವತ್ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ ಕಂಪನಿಗೆ, ಅದರಲ್ಲೂ ಎಕ್ಸ್ಪೋರ್ಟ್ ಆರ್ಡರ್ ಡಿಫೆನ್ಸ್ ಪ್ರಾಡಕ್ಟ್ಸ್ ಅನ್ನ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಖಂಡಿತ ಸ್ಟಾಕ್ ಹತ್ತು ಸಾವಿರದ ಐನೂರ ಐವತ್ತೆಂಟಿದೆ ಅಂತ ತುಂಬಾ ಜನ ಇಗ್ನೋರ್ ಮಾಡುವಂತವ್ರು ಕೂಡ ಇದ್ದೀರಿ. ನಾನು ಮೂರ್ ಸಾವಿರ ಚಿಲ್ಲರೆ ಇದ್ದಾಗ್ಲೂ ಕವರ್ ಮಾಡಿದ್ದೆ, ಆಗ್ಲೂ ಕೂಡ ಜಾಸ್ತಿನೇ ಇತ್ತು. ಯಾಕಂದ್ರೆ ಮೂವತ್ತು ರೂಪಾಯಿ ಶೇರ್ ನೋಡೋರಿಗೆ ಮೂರ್ ಸಾವಿರ ಜಾಸ್ತಿನೇ. ನಾಲ್ಕು ಸಾವಿರ ಇದ್ದಾಗ ಕವರ್ ಮಾಡಿದ್ದೀನಿ, ಆಗ್ಲೂ ಜಾಸ್ತಿನೇ. ಐದ್ ಸಾವಿರ, ಆರ್ ಸಾವಿರ, ಎಂಟ್ ಸಾವಿರ ಎಲ್ಲಾ ಕಡೆ ಕವರ್ ಮಾಡಿದ್ದೀನಿ. ಈಗ ಹತ್ತುವರೆ ಸಾವಿರಕ್ಕೆ ಬಂದಿದೆ. ಇನ್ನು ಮೇಲೇನೂ ಹೋಗಿತ್ತು, ಡೌನ್ ಆಗಿದೆ ಅಷ್ಟೇ. ನೋಡ್ಬೋದು, ಅದು ಮೂರು ಸಾವಿರವರೆಗೂ ಹೋಗಿದೆ, ಹದಿಮೂರು ಸಾವಿರದ ಮುನ್ನೂರವರೆಗೂ ಹೋಗಿದೆ. ಈಗ ಹತ್ತು ಸಾವಿರದ ಐನೂರ ಐವತ್ತೆಂಟರಲ್ಲಿ ಟ್ರೇಡ್ ಆಗ್ತಿದೆ. ಅದಕ್ಕೆ ಹೇಳೋದು, ಸ್ಟಾಕ್ ಪ್ರೈಸ್ ಅನ್ನ ನೋಡ್ಬೇಡಿ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಆ ಕಂಪನಿಯಲ್ಲಿರುವಂತಹ ಪೊಟೆನ್ಶಿಯಲ್ ಅನ್ನ ನಾವು ನೋಡ್ಬೇಕಾಗಿರೋದು. ಯಾಕಂದ್ರೆ ನಾವು ಫ್ಯೂಚರ್ಗೆ ಇನ್ವೆಸ್ಟ್ ಮಾಡ್ತಾ ಇರೋದು, ಆ ಕಂಪನಿ ಫ್ಯೂಚರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ಬೋದು ಅದನ್ನು ನೋಡ್ಬೇಕಾಗಿರೋದು. ಹಾಗಾಗಿ ಪ್ರೈಸ್ ಮ್ಯಾಟರ್ ಆಗಬಾರ್ದು. ನೀವು ನೂರ್ ತಗೊಳತಕ್ಕ ಹತ್ತೆ ತಗೊಳ್ಳಿ, ಹತ್ತು ತಗೊಳತಕ್ಕ ಒಂದೇ ತಗೊಳ್ಳಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ಹೈ ಪೊಟೆನ್ಶಿಯಲ್ ಇರುವಂತ ಕಂಪನೀಸ್ ಅನ್ನ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳಿ. ಆಗ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ನೀವು ಹತ್ತು ರೂಪಾಯಿ, ಐದು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿ ಇದೆ ಅಂತ ನೀವು ಸಾವಿರ ಕ್ವಾಂಟಿಟಿ, ಎರಡ್ ಸಾವಿರ ಕ್ವಾಂಟಿಟಿ ತಗೊಂಡ್ರೆ ಅದು ಮೂವ್ ಆಗೋದು ಪೈಸೆಗಳಲ್ಲೇ. ಆ ಪ್ರೈಸ್ ಎಷ್ಟಿರುತ್ತೋ ಅದಕ್ಕೆ ತಕ್ಕಂತೆನೆ ಮೂವ್ ಆಗೋದು. ಒಂದ್ ರೂಪಾಯಿ ಸ್ಟಾಕ್ ಏನ್ ಡೈಲಿ ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ ಮೂವ್ ಆಗೋದಿಲ್ಲ. ಒಂದ್ ಪೈಸೆ, ಎರಡು ಪೈಸೆ, ಐದು ಪೈಸೆ ಹಿಂಗೆ ಮೂವ್ ಆಗೋದು. ಹಾಗಾಗಿ ಆ ಸ್ಟಾಕ್ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಕೊಡುವಾಗ ಈ ಸ್ಟಾಕ್ ಕೂಡ ಹಂಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ, ಆ ಪೊಟೆನ್ಶಿಯಲ್ ಇದ್ರೆ. ಹಾಗಾಗಿ ಪ್ರೈಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಬೇಡಿ. ಖಂಡಿತ ಒಳ್ಳೆ ಕಂಪನಿ, ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತಾರೋ ಅಂತ ಕಂಪನಿ ಸ್ಟಡಿ ಮಾಡಿ, ಫ್ಯೂಚರ್ ಗ್ರೋತ್ ಇದೆ ಕಂಪನಿಯಲ್ಲಿ. ಜೊತೆಗೆ ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ. ನಂತರ ಇ ಟು ಇ ನೆಟ್ವರ್ಕ್ಸ್ ಕೂಡ ಸುದ್ದಿಲಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ತುಂಬಾ ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿ ತನ್ನ ಡೇಟಾ ಸೆಂಟರ್ ಕೆಪಾಸಿಟಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಹೊರಟಿದೆ. ಅದಕ್ಕಾಗಿ ಎಲ್ ಎನ್ ಟಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಕಂಪನಿ. ಕಂಪನಿ ಈಗ ನಾಲ್ಕು ಸಾವಿರದ ಇನ್ನೂರು ಮೆಗಾವಾಟ್ ಕೆಪಾಸಿಟಿಯನ್ನ ಹೊಂದಿದೆ. ಅದನ್ನ ಆರ್ ಸಾವಿರ ಮೆಗಾವಾಟ್ಗೆ ಹೆಚ್ಚು ಮಾಡ್ಕೊಳ್ಳುವಂತ ನಿರ್ಧಾರವನ್ನ ಮಾಡಿದೆ. ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಚಾರ್ಟ್ ಅವೈಲೇಬಲ್ ಇದೆ. ಇತ್ತೀಚೆಗಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಜೊತೆಗೆ ಹೈಯಿಂದ ಒಂದಷ್ಟು ಕರೆಕ್ಷನ್ ಕೂಡ ಆಗಿದೆ, ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಡೌನ್ ಕೂಡ ಆಗಿದೆ. ಒಳ್ಳೆ ನ್ಯೂಸ್, ಅಬ್ಸರ್ವ್ ಮಾಡ್ಬೋದು, ಕಂಪನಿಯನ್ನ ಜೊತೆಗೆ ಸ್ಟಡಿ ಕೂಡ ಮಾಡ್ಬೋದು. ನಂತರ ವಿಪ್ರೋ ಲಿಮಿಟೆಡ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಇವತ್ತು ಕಂಪನಿಯ ಬೋನಸ್ಗೆ ಎಕ್ಸ್ ಡೇಟ್ ಆಗಿರುತ್ತೆ. ಸ್ಟಾಕ್ ಪ್ರೈಸ್ ಐನೂರ ಎಂಬತ್ನಾಲ್ಕು ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದು ಇನ್ನೂರ ಎಂಬತ್ತು, ತೊಂಬತ್ತು ಅಥವಾ ಮುನ್ನೂರರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಇವತ್ತು. ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಒನ್ is to one ರೇಷಿಯೋದಲ್ಲಿ ಬೋನಸ್ ಅನ್ನು ಕೊಟ್ಟಿರೋದ್ರಿಂದ, ಇವತ್ತು ಎಕ್ಸ್ ಡೇಟ್ ಆಗಿರೋದ್ರಿಂದ ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ವಿಪ್ರೋದಲ್ಲಿ ಇವತ್ತು. ಇನ್ನು ಸುರಕ್ಷಾ ಡಯಾಗ್ನೋಸ್ಟಿಕ್ ನ I P O subscribe ಮಾಡ್ಲಿಕ್ಕೆ ಇವತ್ತು ಲಾಸ್ಟ್ ಡೇ ಆಗಿರುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಅಂತೂ ಇಲ್ಲವೇ ಇಲ್ಲ, ನೋಡಬಹುದು ಝೀರೋ ಇದೆ. ಆಸ್ ಯೂಶುವಲ್ ಅವಾಯ್ಡ್ ಮಾಡುವಂತ ಕಂಪನಿ ಅಂತ ಹೇಳ್ಬೋದು I P ಒದಲ್ಲಿ ಇದನ್ನ ಆಸ್ ಆಫ್ now. ನೋಡೋಣ ಏನಾದ್ರು ಚೇಂಜಸ್ ಆಗುತ್ತಾ ಆಮೇಲೆ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ as of now thirteen points ಅಥವಾ zero point zero five percent positive performance ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಹ್ಯಾಂಗ್ಸೆಂಗ್ ಹಾಗೂ ಶಾಂಘೈ ಕಂಪೋಸಿಟ್ ಮಾತ್ರ ಸ್ವಲ್ಪ ರೆಡ್ ಅಲ್ಲಿ ಕಾಣ್ತಿದ್ದಾವೆ. ಇನ್ನೆಲ್ಲನೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಅಂದ್ರೆ ಪಾಸಿಟಿವ್ ಇಂಡಿಕೇಶನ್ ಇದೆ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಮಾರ್ಕೆಟ್ ಅಂತ. ಅಂದ್ರೆ ತುಂಬಾ ದೊಡ್ಡ ಪಾಸಿಟಿವ್ ಏನಿಲ್ಲ gift Nifty, just thirteen points ಅಂದ್ರೆ ಬಿಗ್ ಡಿಫರೆನ್ಸ್ ಆಗೋದಿಲ್ಲ. ಮ್ಯೂಟೆಡ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಂದ್ರೆ ಐದತ್ತು ಪಾಯಿಂಟ್ ಮೇಲೆ ಅಥವಾ ಐದತ್ತು ಪಾಯಿಂಟ್ ಕೆಳಗಡೆ ಈ ರೀತಿ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಇದೇ ರೀತಿ ಒಂಬತ್ತು ಕಾಲ್ವರೆಗೂ ಪರ್ಫಾರ್ಮೆನ್ಸ್ ಇದ್ರೆ, ಮತ್ತೆ ಏನಾದ್ರೂ ಚೇಂಜ್ ಆದ್ರೆ ಬಹುಶಃ ಚೇಂಜ್ ಕೂಡ ಆಗ್ಬೋದು. ನೋಡೋಣ, ಫಾರ್ the best. Opening ಜೊತೆ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.